ಜೈ!
ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟಕ್ಕೆ ನಮ್ಮ
ಜೈ! ಜೈ!
ಒಟ್ಟೆ
ರಾಜ್ಯಾಧ್ಯಕ್ಷರಾದ ಎಂ ಪಿ ಎಸ್ ಮಂಜಣ್ಣ ಅವರಿಗೆ ರಾಜ್ಯ.
ಜೈ!
ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರು ಎಂ ಪಿ ಎಸ್ ಮಂಜುನಾಥ್ ಅವರು ಈಗಾಗಲೇ ಅನೇಕ ಸಾಮಾಜಿಕ ಸೇವೆಗಳ ಮುಖಾಂತರ ಮನೆ ಮಾತಾಗಿದ್ದಾರೆ. ಅಪ್ಪಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳು ಅಂತ ಹೇಳ್ಕೊಳ್ತಾರೆ. ಅವರ ಸೇವೆಯನ್ನ ಅವರ ಜೀವನಾಡಿಯಾಗಿ ಮಾಡ್ಕೊಂಡಿರುವಂತಹ ಅವರೊಟ್ಟಿಗೆ ನೇರ ಸಂದರ್ಶನದಲ್ಲಿ ಇದ್ದೇವೆ. ಅವ್ರು ಏನ್ ಹೇಳ್ತಾರೋ ಅವರೊಂದಿಗೆ ನೇರವಾಗಿ ಕೇಳೋಣ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಸುಮಾರು ವರ್ಷಗಳಿಂದ ಪವರ್ ಸ್ಟಾರ್ ಅಭಿಮಾನಿಗಳಂತ ಹೇಳ್ಕೊಳ್ತಾ ಬರ್ತಾ ಇದಾರೆ, ಹಲವಾರು ಸೇವೆಗಳನ್ನ ಮಾಡ್ತಾ ಬರ್ತಾ ಇದ್ದೀರಾ. ಏನಕ್ಕೆ ನೀವು ಅಷ್ಟೊಂದು ಸೇವೆ ಮಾಡ್ತಾ ಇದ್ದೀರಾ ಅವರ ಒಂದು ಹೆಸರಲ್ಲಿ?
ಅವ್ರ ಹೆಸರಲ್ಲಿ ಒಂದು ಸೇವೆ ಮಾಡ್ತಾ ಇದ್ದೀವಿ ಅನ್ನೋಕೆ ಮೂಲ ಕಾರಣ ನಮ್ಮ ಕಾರ್ಯಕರ್ತರು. ಇವಾಗ ಯಾವುದೇ ಪಕ್ಷ ಆಗಿರ್ಲಿ, ಕಾರ್ಯಕರ್ತರನ್ನ ಉಳಿಸ್ಕೊಂಡ್ರೆ ಆ ಪಕ್ಷ ಉಳಿತದೆ ಅಂತ ಒಂದು ಧರ್ಮ ಇದೆ. ಆ ಧರ್ಮವನ್ನ ನಮ್ಮ ಪವನ್ ಕಲ್ಯಾಣ್ ಅವರು ನೋಡಿಸ್ತಾ ಇದ್ದಾರೆ. ನಮ್ಗೊಂದು ಆಸೆ ಇದೆ, ಇದೇ ತರ ನಮ್ಮ ಕರ್ನಾಟಕಕ್ಕೂ ಬಂದ್ರೆ ಒಂದು ಗ್ರಾಮೀಣ ಪ್ರದೇಶಗಳಲ್ಲಾಗಿರ್ಬೋದು, ನಗರದಲ್ಲಾಗಿರ್ಬೋದು, ಒಂದು ರಾಜಕೀಯ ವ್ಯಕ್ತಿಗಳಲ್ಲಾಗಿರ್ಬೋದು, ಎಲ್ಲ ಮಾರ್ಪಾಟ್ ಚೇಂಜ್ ಆಗತ್ತೆ.
ಪವನ್ ಕಲ್ಯಾಣ್ ರಿಯಲ್ ಹೀರೋನ, ರೀಲ್ ಹೀರೋನ? ರಿಯಲ್ ಹೀರೋನ, ರಿಯಲ್ ಹೀರೋನ ಪವರ್ ಸ್ಟಾರ್ ಪವನ್ ಕಲ್ಯಾಣ್?
ಆ ಅವರು ಹೀರೋ ಅನ್ನೋಕನ್ನ ನಾವು ನಮ್ಮ ಮನ್ಸಲ್ಲಿರೋದು ಗಾಡ್.
ಯಾವ ರೀತಿ ಗಾಡ್?
ಆ ದೇವ್ರಿಗೆ ಏನು ಆಸೆ ಇರಲ್ಲಂತೆ. ಅದೇ ತರ ನಮ್ಮ ಪವನ್ ಕಲ್ಯಾಣ್ ಸಾಹೇಬ್ರಿಗೂ ಏನು ಆಸೆ ಇಲ್ಲ.
ಸಮಾಜ ಸೇವೆ ಇಷ್ಟ ಆಗ್ತಾ ಇದೆ ನಿಮ್ಗೆ?
ಸಮಾಜ ಸೇವೆ ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ, ದೇಶನ ಚೇಂಜ್ ಮಾಡ್ಬೇಕು ಅಂತ, ಯುವಕರನ್ನ ಒಂದು ದಾರಿ ತಪ್ಪಿಸಿರೋ ಒಂದು ದಾರಿಗಳು ತಪ್ಪಿರೋ ಅವ್ರನ್ನೆಲ್ಲ ಒಂದು ಕಂಟ್ರೋಲ್ ತಂದು, ಆ ದಾರಿ ತಪ್ಪಿಸಿರೋ ಯಾವುದೇ ಪಕ್ಷಕ್ಕೂ ಒಂದು ಕಂಟ್ರೋಲ್ ತಗೊಂಬಂದು, ಒಂದು ಮೈಂಡ್ ಸೆಟ್ ಅಲ್ಲಿ ಒಂದೇ ಒಂದು ಯುವಕರನ್ನ ಮುಂದಿನ ಪೀಳಿಗೆಗೆ ಒಬ್ಬ ಲೀಡರ್ಸ್ ಆಗಿ ನೋಡ್ಬೇಕು ಅಂತ ಒಂದು ಆಸೆ ಇದೆ. ಎಲ್ಲರಿಗೂ ಆಸೆ ಇದೆ, ಅವರು ಒಂದು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅಂತಾನೋ ಇಲ್ಲ ಸಿ ಎಂ ಆಗ್ಬೇಕು ಅಂತಾನೋ ನಮಗೂ ತುಂಬಾ ಆಸೆ ಇದೆ. ಅವ್ರಿಗಂತೂ ನಿಜವಾಗ್ಲೂ ಯಾವುದೇ ತರ ಆಸೆ ಇಲ್ಲ.
ಸರ್, ನೀವು
ಅವ್ರ ಜೊತೆ ಇರೋರು ಯಾರೇ ಕಾರ್ಯಕರ್ತರು ಎಲ್ಲರೂ ಅವ್ರ ಮುಂದೆ ಬೆಳಿಬೇಕು ಅಂತ ಒಂದು ಆಸೆ ಇದೆ.
ಸರ್, ತಾವು ಯುವಕರಿದ್ದೀರಾ. ಇಷ್ಟು ಸಣ್ಣ ವಯಸ್ಸಿಗೆ ಅವರ ಹೆಸರಿನಲ್ಲಿ ಒಂದು ಸಂಘಟನೆಯನ್ನ ಸಂಘಟನೆ ಮಾಡಿ ಸ್ಥಾಪನೆ ಮಾಡಿ ಇಡೀ ದಕ್ಷಿಣ ಭಾರತದಿಂದ ಬೆಳೆಸ್ಬೇಕು ಅನ್ನೋ ಉದ್ದೇಶ ಯಾಕೆ ಬಂತು?
ನಮ್ಮ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರುಗಳು, ಅಧ್ಯಕ್ಷರುಗಳು, ಅವ್ರ ಪ್ರೋತ್ಸಾಹ, ಹುಡುಗರಿಗೆ ಏನಂದ್ರೆ ನಾವಿದ್ದೀವಿ ಅಂತ ಒಂದು ಧೈರ್ಯ ಕೊಟ್ರೆ ಅವ್ರೆಲ್ಲ ಮಾಡಕ್ಕೂ ರೆಡಿ ಇರ್ತಾರೆ. ಆ ಧೈರ್ಯ ಕೊಡಕ್ಕೆ ನಾನು ರೆಡಿ ಇದ್ದೀನಿ. ಎಲ್ಲ ಅಧ್ಯಕ್ಷರು ಒಂದು ಸಮ್ಮುಖದಲ್ಲಿ ಏನೇ ಪ್ರೋಗ್ರಾಮ್ ಮಾಡ್ಬೇಕು ಅಂದ್ರೇನು ನಮ್ಮ ಕಾರ್ಯಕರ್ತರ ಹತ್ರ ಏನೇ ಆಗ್ಲಿ ಡಿಸ್ಕಷನ್ ಮಾಡಿ ಮಾಡ್ತಾ ಇದ್ದೀವಿ ಸರ್.
ಇವತ್ತಿನ ದಿವಸ ಆಂಧ್ರ ಪ್ರದೇಶದಲ್ಲಿ ಜಾತಿ ಧರ್ಮ ಎಲ್ಲಕ್ಕನ್ನೂ ಮೀರಿರುವಂತ ಒಂದು ವ್ಯಕ್ತಿ ಅಂತಂದ್ರೆ ಅದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ನಿಮ್ಮ ಅಭಿಪ್ರಾಯ ಏನು?
ಜಾತಿ ಧರ್ಮ ಅಂತ ದೇವ್ರಿಗಿದ್ರೆ ಅವ್ರಿಗೂ ಇರತ್ತೆ, ನಂಬೋದು.
ಒಟ್ಟಾರೆಯಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಂದ ನಿಮ್ಮ ನಿರೀಕ್ಷೆಗಳೇನು, ಅಥವಾ ಅವ್ರನ್ನ ತಲುಪಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇವೆಲ್ಲ ಮಾಡ್ತಿದಾರೆ ಹೇಗೆ?
ಅವ್ರು ತಲುಪ್ಬೇಕು ಅನ್ನೋದಕ್ಕನ್ನ ಅವರೊಂದು ದಾರಿ ದಾರಿಯನ್ನ ಸೂಚಿಸಿದ್ದಾರೆ, ಸೂಚಿಸ್ತಾ ಇದ್ದಾರೆ. ಕರ್ನಾಟಕಕ್ಕೆ ಬನ್ನಿ, ಕರ್ನಾಟಕದವ್ರನ್ನೆಲ್ಲ ಇವಾಗ ಮೂವತ್ತನೇ ತಾರೀಕು ಆಪ್ಷನ್ ಕೊಟ್ಟಿದ್ದಾರೆ. ಟೋಟಲ್ ಕರ್ನಾಟಕದಲ್ಲಿ ಸುಮಾರು ಒಂದು ಅಭಿಮಾನ ಸಂಘಗಳಿದೆ. ಒಬ್ಬೊಬ್ರು ಒಂದೊಂದು ಸಂಘ ಕಟ್ಟಿದ್ದಾರೆ, ಪ- ಒಂದು ಸಂಘಟನೆ ಮಾಡಿದ್ದಾರೆ. ನಮ್ಮ ತರನೇ ಸುಮಾರು ಜನ ಸಂಘಟನೆಗೆ ಕಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಒಂದು ದಾರಿದೀಪ, ಎಲ್ಲರೂ ಒಂದಾಗಿ ಸೇರಿ ಒಂದು ಸಂಘಟನೆ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಇರ್ಬೋದೇನೋ, ಅದಕ್ಕೆ ಕರೆಸ್ತಾ ಇದ್ದಾರೆ. ಅಲ್ಲಿ ಹೋಗಿ ಕೂತ್ಕೊಂಡು ಏನ್ ಡಿಸಿಷನ್ ಅವರು ಬಾ ಬಾಯಲ್ಲಿ ಬರುತ್ತೋ ಅದ್ರ ಮೇಲೆ ನಾವು ಏನ್ ಮಾಡ್ಬೇಕು ಅಂತ ಡಿಸಿಷನ್.
ದಕ್ಷಿಣ ಭಾರತದಲ್ಲಿ ಭಾಷೆಗೆ ತನ್ನದೇ ಆದಂತಹ ಗೌರವ ಇದೆ. ಕರ್ನಾಟಕದಲ್ಲಿ ಕನ್ನಡ ಕನ್ನಡ ಅಂತಾರೆ, ಆಂಧ್ರದಲ್ಲಿ ತೆಲುಗು ಅಂತಾರೆ, ತಮಿಳುನಾಡಲ್ಲಿ ತಮಿಳಿಗೆ ಶ್ರೇಷ್ಠತೆ ಕೊಡ್ತಾರೆ. ಆದ್ರೆ ಭಾಷೆಗಿಂತಲೂ ಮೀರಿದಂತ ಒಂದು ಅಭಿಮಾನ ಆಂಧ್ರ ಪ್ರದೇಶದ ಡೆಪ್ಯೂಟಿ ಸಿಎಂ ಮೇಲೆ ಬರೋದಕ್ಕೆ ನಿಮ್ಗೆ ಏನ್ ಕಾರಣ?
ಆಕ್ಚುಲಿ ಅವರು ಯಾವ ಸ್ಟೇಟ್ಗೂ ಸಂಬಂಧಪಟ್ಟವ್ರಲ್ಲ, ಅವ್ರು ಇಂಡಿಯಾಗೆ ಸಂಬಂಧಪಟ್ಟವ್ರು. ಅದು ಫಸ್ಟ್ ತಿಳ್ಕೊಂಬಿಟ್ರೆ ಯಾರೇ ಆಗ್ಲಿ ಭಾಷೆ ಬಗ್ಗೆ ಆಗ್ಲಿ ಜಾತಿ ಬಗ್ಗೆ ಬಗ್ಗೆ ಯಾರು ಮಾತಾಡೋಂಗಿಲ್ಲ. ಇನ್ನೊಂದು ಮಾತು, ಏನು ಅಂಬೇಡ್ಕರ್ ಒಂದು ಸಂವಿಧಾನದಲ್ಲಿ ಏನ್ ಬರ್ದಿದಾರೋ ಆ ಸಿದ್ಧಾಂತಗಳನ್ನ ಅಚ್ಚುಕಟ್ಟಾಗಿ ಏನು ಒಂದು ಆಸ್ತಾಪ ಮಾಡ್ದಿರ ಒಂದು ಒಂದು ಚಿಕ್ಕ ಒಂದು ಪಾರ್ಟಿ ಇಕ್ಕಿ ದೊಡ್ಡ ಮಟ್ಟದಲ್ಲಿ ನೋವು ಅನುಭವಿಸಿ ತಿರ್ಗಾ ಅದು ಜನಸೇನೆ ಅನ್ನೋದು ಇಂಡಿಯಾದಲ್ಲಿ ಒಂದು ತಿರುಗಿ ನೋಡೋ ಒಂದು ಮೋದಿಜಿ ಕೂಡ ಅವ್ರಿಗೆ ತ- ಆ, ಒಂದು ಕಾನ್ಸೆಪ್ಟ್ ಹೋಗಿದ್ದಾರೆ. ಅದು ತುಂಬಾ ಸಂತೋಷ ಪಡುತ್ತೆ.
ಇವತ್ತಿನ ದಿನ ಜನಸೇವಕನ ಕರೆಗೆ ಕಳೆದ ಎರಡು ದಿನಗಳಿಂದನೇ ತಾವು ಕೋಲಾರ ಜಿಲ್ಲೆಯಿಂದ ಬಹಳಷ್ಟು ಸಂಖ್ಯೆಯಲ್ಲಿ ನೀವು ಕಾರ್ಯಕ್ರಮಕ್ಕೆ ಹೊರಟಿದ್ದೀರಾ. ಅವರ ಕರೆಗೆ ಸೇವಕನಿಗೆ ಸೇವೆ ಮಾಡ್ಲಿಕ್ಕೆ ಕೊಟ್ಟಿರುವಂತಹ ಸೈನಿಕರ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಿ?
ಒಂದೇ ಒಂದು ಫಸ್ಟ್ ಆರೋಗ್ಯ, ಒಳ್ಳೆ ಊಟ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದು, ನೆಮ್ಮದಿಯಾಗಿ ಜರ್ನಿ ಕೂಡ ಹೆವಿ ಸ್ಟ್ರಾಂಗ್ ಆಗಿ ಬೆಳಗ್ಗೆ ಬಿಟ್ಟುವ ಸಾಯಂಕಾಲ ಹೋಗಿ ಮೀಟಿಂಗ್ ಅಲ್ಲಿ ಇಳಿದ್ವ, ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವ, ಹೆಲ್ತ್ ಇಶ್ಯೂಸ್ ಮಾಡ್ಕೊಂಡು ಅಲ್ಲಿ ಹೋಗಿ ಬಂದ್ಮೇಲೆ ಪವನ್ ಕಲ್ಯಾಣ್ ಮೀಟಿಂಗ್ ಹೋಗಿ ಬಂದ್ಬಿಟ್ಟು ಹೆಲ್ತ್ ಎಫೆಕ್ಟ್ ಆಗೋಯ್ತು, ಜ್ವರ ಬಂತು ಅಂತ ಒಂದು ಸುಮಾರು ಬೇರೆ ಬೇರೆ ಮೀಟಿಂಗ್ ಹೋಗಿದ್ದೀವಿ, ಅವೆಲ್ಲ ಕೇಳಿ ಬಂತು. ಅದಕ್ಕೆ ನಮ್ಮ ಕಾರ್ಯಕರ್ತರು ಅಧ್ಯಕ್ಷನೆಲ್ಲ ಕರ್ಕೊಂಡು ಒನ್ ಡೇ ಬಿಫೋರ್ ಬಂದು ನಿಧಾನಕ್ಕೆ ಡೈಲಿ ಇಷ್ಟು ಕಿಲೋಮೀಟರ್ಸ್ ಅಂತ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಹೋಗ್ತೀವಿ.
ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಕರ್ನಾಟಕ ಜನಸೇನಾ ಸಂಘಟನೆಗಳ ಒಕ್ಕೂಟ ಏನೆಲ್ಲ ಸೇವೆಗಳನ್ನು ಮಾಡಿದೆ, ಮುಂದೆ ಎಲ್ಲ ಏನ್ ಸೇವೆಗಳನ್ನು ಮಾಡ್ಬೇಕು ಅಂತ ನೀವು ಅನ್ಕೊಂಡಿದ್ದೀರಾ?
ಏನ್ ಮಾಡ್ತಿದೀವಿ ಕೂಡ ಹೇಳಲ್ಲ, ಏನ್ ಮಾಡ್ಬೇಕು ಅಂತ ಕೂಡ ಯೋಚನೆ ಮಾಡಲ್ಲ. ಯಾವ ದೇವ್ರು ಯಾವ್ದು ಟೈಮ್ ಸಿಕ್ಕಿದ್ರೆ ಅದ್ ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಯಾವ ರೀತಿಲಿ? ಯಾಕೆಂದ್ರೆ ಪ್ರತಿಯೊಬ್ಬ ಕರ್ನಾಟಕ ಆಗಿರ್ಲಿ, ಆಂಧ್ರ ಆಗಿರ್ಲಿ, ಪ್ರತಿಯೊಂದು ರಾಜ್ಯದಲ್ಲಿ ಯುವಕರು ಯುವಕರು ಮುಂದೆ ಬಂದ್ರೆ ದೇಶ ಅಭಿವೃದ್ಧಿ ಆಗತ್ತೆ ಅಂತಾರೆ. ಆ ವಿಚಾರದಲ್ಲಿ ನಿಮ್ಮದೇ ಆದಂತ ಏನಾದ್ರು ತತ್ವ ಗುರಿಗಳೇನಾದ್ರು ಇಟ್ಕೊಂಡಿದ್ದೀರಾ?
ಆ ತತ್ವ ಗುರು ಇಟ್ಕೊಂಡೆ ಕರ್ನಾಟಕ ಜನಸೇನಾ ಆ, ಪ್ರಗತಿಪರ ಒಕ್ಕೂಟ ಅಂತ ಮಾಡಿರೋದು. ಈ ಪ್ರಗತಿಪರ ಒಕ್ಕೂಟ ಅಂದ್ರೆ ನಾವು ಯಾರಿಗೂ ತಲೆ ಬಾವಂಗಿಲ್ಲ, ಎಲ್ಲಾ ಸಂಘಟನೆಗಳಿಗೂ ನಾವು ಜೊತೆಯಲ್ಲಿ ಇರ್ತೀವಿ. ನಮ್ ಜೊತೆ ಯಾರೇ ಬಂದ್ರೇನೋ ಅವ್ರು ಅವರು ಒಂದು ಗೈಡ್ಲೈನ್ಸ್ ತಗೊಂಡು ಕೂಡ ವರ್ಕ್ ಮಾಡಕ್ ನಾವು ರೆಡಿ ಇದ್ದೀವಿ.
ಸರ್, ಒಟ್ಟಾರೆಗೆ ಕೊನೆಯದಾಗ ಒಂದು ಪ್ರಶ್ನೆ, ಕರ್ನಾಟಕದಲ್ಲಿ ಜನಸೇನಾ ಪ್ರಗತಿಪರ ಒಕ್ಕೂಟ ಕರ್ನಾಟಕ ರಾಜ್ಯದಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣರ ಅನುಯಾಯಿಗಳಾಗಿ ಮುಂದೆ ಯಾವ ರೀತಿ ನಡೆಯಲಿದೆ?
ಅವರು ಮಾರ್ಗದರ್ಶನ ಏನು ಬರುತ್ತೋ ಪಾರ್ಟಿ ಆಫೀಸ್ ಕಡೆಯಿಂದ, ಇಲ್ಲ ಅವರು ಮಾತಾಡೋ ಸ್ಪೀಚ್ ಅಲ್ಲಿ ನಾವು ನೋಡ್ತಾ ಇರ್ತೀವಿ. ಡೈಲಿ ಹೋಗಿ ನೋಡಕ್ಕಾಗಲ್ಲ, ಪ್ರತಿದಿನ ಒಂದೊಂದು ಮೀಟಿಂಗ್ ಅಲ್ಲಿ ಒಂದು ಸ್ಪೀಚ್ ಮಾಡ್ತಾ ಇರ್ತಾರೆ. ಒಂದೊಂದು ಸ್ಪೀಚ್ ಅಲ್ಲಿ ಒಂದೊಂದು ದಿನ ದಿನ ಒಂದೊಂದು ಮೀಟಿಂಗ್ ಅಲ್ಲಿ ಒಂದೊಂದು ಸ್ಪೀಚ್ ಅಲ್ಲಿ ಕೂಡ ಒಂದು ಡಿಫ್ರೆಂಟ್ ಒಂದು ಮೆಸೇಜ್ ಕೊಡ್ತಾ ಇರ್ತಾರೆ. ಆ ಮೆಸೇಜ್ ಅನ್ನ ಮೈಂಡ್ ಅಲ್ಲಿ ಇಟ್ಕೊಂಡು, ಆ ಮೆಸೇಜ್ ಅನ್ನ ಇವು ಯುವಕರು ಕೇಳ್ಕೊಂಡು ಮುಂದಕ್ಕೆ ಹೇಳ್ಕೊಂಡು ಹೋಗೋಣ.
Okay sir, thank you.
Welcome.